Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ಪಾಪ್ಕಾರ್ನ್ ಜೋಳದಿಂದ ನಾನು ಒಂದು ಪಾಯಸವನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಪಾಪ್ಕಾರ್ನ್ ಜೋಳದ ಪಾಯಸ. ಈಗ ಮಾಡೋದನ್ನು ನೋಡೋಣ ಬನ್ನಿ. ಅದರ ಜೊತೆಗೆ ನಾವು ಹೆಸರು ಬೇಳೆನ ಒಂದು ಸ್ವಲ್ಪ ತೆಗೆದುಕೊಂಡಿದ್ದೀನಿ. ಈಗ ನಾವು ಒಂದು ಕುಕ್ಕರಿಗೆ ಹೆಸರು ಬೇಳೆನ ತೆಗೆದುಕೊಳ್ಳೋಣ. ಮಿಕ್ಸಿ ಜಾರಿಗೆ ಪಾಪ್ಕಾರ್ನ್ ಜೋಳನ ನಾವು ಹಾಕ್ಕೊಂಡು ಸುಮ್ಮನೆ ಒಂದು ರೌಂಡು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಇರಬೇಕು. ಒಂದೇ ಒಂದು ರೌಂಡು ಹಾಕಿದರೆ ಈ ರೀತಿ ತರತರಿಯಾಗಿ ಆಗುತ್ತೆ. ಒಂದೊಂದು ಜೋಳ ಕೂಡ ಹಾಗೆ ಇರುತ್ತೆ, ಮುಕ್ಕಾಲು ಭಾಗ ಜೋಳ ಹಾಗೆ ಇರುತ್ತೆ. ಈಗ ಇದನ್ನು ಕೂಡ ನಾವು ಮಿಕ್ಸಿ ಕುಕ್ಕರ್ಗೆ ಹಾಕ್ಕೊಳ್ಳೋಣ ಜಾರಿಂದ. ಈಗ ನಾವು ನೋಡಿ 1¼ ಚೆಂಬು ನೀರನ್ನು ಅದಕ್ಕೆ ಸೇರಿಸೋಣ. ನೋಡಿ, ಅದರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಈಗ ಇದನ್ನು ನಾವು ಒಂದು 2 ವಿಷಲ್ಲು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ. ನೋಡಿ, ಕುಕ್ಕರನ್ನು ಇಟ್ಟಿದ್ದೀನಿ. 2 ವಿಷಲ್ ಕೂಗಿದರೆ ಸಾಕು. ಈಗ ನಾವು ಅದೇ ಜಾರಿಗೆ ನೋಡಿ 3/4 ಸ್ಪೂನಷ್ಟು ಗಸಗಸೆ ಮತ್ತು ಒಣಕೊಬ್ಬರಿ ಇಷ್ಟನ್ನು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ ನೀರು ಹಾಕಿ. ಆ ಪೇಸ್ಟನ್ನು ನೋಡಿ ಒಂದು ಬೌಲ್ಗೆ ತೆಗೆದುಕೊಂಡ್ಬಿಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪಾನನ್ನು ಇಟ್ಕೊಂಡು ಸ್ವಲ್ಪ ತುಪ್ಪನ ಸೇರಿಸೋಣ. ಅದರ ಜೊತೆಗೆ ನೋಡಿ ದ್ರಾಕ್ಷಿ, ಒಣ ದ್ರಾಕ್ಷಿ ಸ್ವಲ್ಪ, ಬಾದಾಮಿ ಸ್ವಲ್ಪ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಸಾಕು, ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಮತ್ತೊಂದು ಪಾನನ್ನು ಇಟ್ಕೊಂಡು ಸ್ವಲ್ಪ ಕಡಲೆ ಬೀಜನ ನಾವು ಫ್ರೈ ಮಾಡ್ಕೊಳ್ಳೋಣ. ಆಯಿಲ ಹಾಕ್ಬಾರ್ದು, ಹಾಗೆ ಫ್ರೈ ಮಾಡ್ಕೋಬೇಕು. ಸಾಕು, ಫ್ರೈ ಆಯಿತು. ಸ್ಟವನ್ನು ಆಫ್ ಮಾಡಿದೆ. ಈಗ ಕಡಲೆ ಬೀಜನ ಪುಟಾಣಿ ಕಲ್ಲಿಗೆ ಹಾಕ್ಕೊಂಡು ತರಿ ತರಿಯಾಗಿ ಕುಟ್ಕೊಳ್ಳೋಣ. ನೀವು ಪುಟಾಣಿ ಕಲ್ಲಿಲ್ಲ ಅಂತಂದರೆ ಮಿಕ್ಸಿ ಜಾರಲ್ಲೇ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತರಿತರಿಯಾಗಿ ಇರಬೇಕು ಕಡಲೆ ಬೀಜ. ಈಗ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ಕುಕ್ಕರಲ್ಲಿ ಇರುವಂತಹ ಬೇಯಿಸಿರುವಂಥದ್ದನ್ನು ನಾವು ಪಾತ್ರೆಗೆ ಹಾಕ್ಕೊಂಬಿಡೋಣ. ಚೆನ್ನಾಗಿ ಬೆಂದಿದೆ. ಈಗ ನಾವು ನೋಡಿ ಅದೇ ಇಂಗ್ರೀಡಿಯೆಂಟ್ಸ್ ನಾವು ಬೇಯಿಸಿರೋದಕ್ಕೆ ಬೆಲ್ಲನ ಒಂದು 2 ಹಚ್ಚು ಬೆಲ್ಲನ ಹಾಕ್ತಾಯಿದ್ದೀನಿ. 2 ಹಚ್ಚು ಬೆಲ್ಲ ಆದರೆ ಸಾಕು.
ಚೆನ್ನಾಗಿ ಬೇಯಲಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ನೋಡಿ, ಆ ರೀತಿ ಕುದಿ ಬಂದಾಗ ನಾವು ರುಬ್ಬಿಕೊಂಡಂತಹ ಒಣಕೊಬ್ಬರಿ ಮತ್ತು ಗಸಗಸೆ ಪೇಸ್ಟನ್ನು ಸೇರಿಸೋಣ. ಒಂದು 5 ನಿಮಿಷ ಬೇಯಲಿ. 5 ನಿಮಿಷ ಆದಮೇಲೆ ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ಸಿಹಿ ತಿಂಡಿಗಾಗಲಿ ಯಾವುದಕ್ಕೆ ಆಗಲಿ ಸ್ವಲ್ಪ ಉಪ್ಪನ್ನು ಸೇರಿಸಿದರೆ ಫ್ರೆಂಡ್ಸ್ ಅದರ ಟೇಸ್ಟೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು. ಆದರೆ ಕಜ್ಜಾಯ ಪಾಕಕ್ಕೆ ಮಾತ್ರ ಉಪ್ಪನ್ನು ಸೇರಿಸಲೇಬೇಡಿ. ಕಜ್ಜಾಯ ಮತ್ತು ಪುಡಿ ಪುಡಿ ಆಗಿಬಿಡುತ್ತೆ ನೀವು ಫ್ರೈ ಮಾಡುವಾಗ. ಕಜ್ಜಾಯಕ್ಕೆ ಮಾತ್ರ ಸೇರಿಸ್ಬೇಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಉಪ್ಪನ್ನು ಸೇರಿಸಿದರೆ. ಅದರ ಹಿಂದೆಯೇ ನೋಡಿ, 2 ಏಲಕ್ಕಿ ಕಾಯನ್ನು ಪುಡಿ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿ ಕಾಯಿ ಪುಡಿ ಮಾಡುವಾಗ ಆ ಕಾಯಿ ಸಿಪ್ಪೆ ಕೂಡ ಹಾಕಬೇಕು ಫ್ರೆಂಡ್ಸ್. ಅದರಲ್ಲೇ ಇರೋದು ಎಲ್ಲ ಸುವಾಸನೆ ಎಲ್ಲ ಆ ಏಲಕ್ಕಿ ಕಾಯಿ ಸಿಪ್ಪೆನಲ್ಲೇ ತುಂಬಾ ಟೇಸ್ಟ್ ಇರುತ್ತೆ. ಈಗ ಇದು ಮತ್ತು 5 ನಿಮಿಷ ಕುದೀಲಿ. ಪಾಯಸ ರೆಡಿ ಆಗಿದೆ. ಇನ್ನು ಒಂದೆರಡು ನಿಮಿಷದಲ್ಲಿ ನಾವು ಇಳಿಸ್ತೀವಿ ಅಂದಾಗ ನೋಡಿ, ತರಿತರಿಯಾಗಿ ಕುಟ್ಕೊಂಡಂತಹ ಕಡಲೆ ಬೀಜದ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಎರಡೇ ಎರಡು ನಿಮಿಷ ಬೇಯಬೇಕಷ್ಟೇ ಫ್ರೆಂಡ್ಸ್, ತುಂಬ ಹೊತ್ತು ಬೇಯಿಸಬಾರ್ದು. 2 ನಿಮಿಷ ಬೆಂದರೆ ಸಾಕು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡದೇ ಇರೋರು ಲೈಕ್ ಮಾಡಿ. ಎಲ್ಲರೂ ಲೈಕ್ ಮಾಡಿದರೆ ತುಂಬಾ ಸಂತೋಷ ಆಗುತ್ತೆ ಫ್ರೆಂಡ್ಸ್. ಈಗ ನಾವು ನೋಡಿ, ಇನ್ನೇನು ಇಳಿಸೋ ಟೈಮ್ನಲ್ಲಿ ದ್ರಾಕ್ಷಿ ಮತ್ತು ಬಾದಾಮಿನ ಸೇರಿಸ್ತಾ ಇದ್ದೀನಿ. ತುಪ್ಪದಲ್ಲಿ ನಾವು ಫ್ರೈ ಮಾಡಿದ್ದೀವಿ, ಅದಕ್ಕೆ ತುಪ್ಪ ಇರುತ್ತೆ ಬಾಣಲಿನಲ್ಲಿ, ಅದಕ್ಕೆ ಕ್ಲೀನಾಗಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಯಿತು ಪಾಯಸ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಪಾಯಸ ರೆಡಿ ಫ್ರೆಂಡ್ಸ್. ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಟೇಸ್ಟಿ ಟೇಸ್ಟಿ ಪಾಪ್ಕಾರ್ನ್ ಜೋಳದ ಪಾಯಸ ರೆಡಿ. ಎಲ್ಲರೂ ಮಾಡ್ಕೊಂಡು ತಿನ್ನಿ, ಒಳ್ಳೆ ಟೇಸ್ಟ್ ಆಗಿರುತ್ತೆ ಅಂತಂದರೆ ಅಷ್ಟು ಟೇಸ್ಟ್ ಆಗಿರುತ್ತೆ. ಗಸಗಸೆ ಒಣ ಕೊಬ್ಬರಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಕಡಲೆ ಬೀಜದ ಪುಡಿ ಹಾಕಿದ್ದೀವಿ, ಅದಂತೂ ತಿಂತಾ ಇದ್ದರೆ ನೀವು ನಿಜವಾಗ್ಲೂ ಎಂದೂ ಮರೆಯಲ್ಲ ಬಿಡಿ, ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೀವು ಜೋಳನ ತರಿತರಿಯಾಗಿ ರುಬ್ಕೊಳ್ಳುವಾಗ ಒಂದು ರೌಂಡ್ ಇಲ್ಲ ಅಂದರೆ ಎರಡು ರೌಂಡ್ ಅಷ್ಟೇ ಫ್ರೆಂಡ್ಸ್. ಯಾಕಂದರೆ ಜೋಳನೂ ಒಂದೊಂದು ಹಾಗೆ ಇದ್ದರೆ, ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಪಾಯಸ. Super super tasty. Thank you friends. ಈ ಪಾಯಸನೂ ಎಲ್ಲರೂ ಮಾಡಿ ತಿಂದು ಲೈಕ್ ಮಾಡಿ ಕಮೆಂಟ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್.